ಗೌರವ ತರುವಂಥ ಕೆಲಸವನ್ನ, ತಂದೆ ತಾಯಿಗಳಿಗೆ ಗೌರವ ತರುವಂಥ ಕೆಲಸಗಳನ್ನ ನೀವೆಲ್ಲ ಮಾಡಬೇಕು. ಹಾಗಾಗಿ ಮತ್ತೊಮ್ಮೆ ಈ ಶಾಲೆ ಮೊದಲಿಗೆ ಯಾವ ರೀತಿ ಇತ್ತೋ ಅದೇ ರೀತಿ ನೋಡಲಿಕ್ಕೆ ನಾವು ಇಷ್ಟಪಡ್ತೀವಿ. ಮೊದಲಿಗೆ ಓಡಾಡಲಿಕ್ಕೆ ಒಂದು ಅಷ್ಟು ತೊಂದರೆ ಆಗೋದು, ಅಷ್ಟು ಫುಲ್ ಇರ್ತಾ ಇತ್ತು. ಹಾಗಾಗಿ ಈ ನಿಟ್ಟಿನಲ್ಲಿ ಬರುವಂಥ ದಿನಗಳಲ್ಲಿ ಮತ್ತೆ ಶಾಲೆ ಪುನರ್ಜೀವ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
Request Sheshgiri sir to say few words about this function.
Program of Rotary Interact Club. I am proud to be a Rotarian. I am most honored and humbled to Rotary Club. And with the help and support of my fellow members, I will do my best to meet the challenges. Our club has been built on a strong leadership, and I am fortunate to have a membership that is fully committed to the Rotary ideal of service above self and continues to go the extra mile in building the club. Thank you for giving me this opportunity. Thank you one and all.
ಗೌರವ ತರುವಂಥ ಕೆಲಸವನ್ನ, ತಂದೆ ತಾಯಿಗಳಿಗೆ ಗೌರವ ತರುವಂಥ ಕೆಲಸಗಳನ್ನ ನೀವೆಲ್ಲ ಮಾಡಬೇಕು. ಹಾಗಾಗಿ ಮತ್ತೊಮ್ಮೆ ಈ ಶಾಲೆ ಮೊದಲಿಗೆ ಯಾವ ರೀತಿ ಇತ್ತೋ ಅದೇ ರೀತಿ ನೋಡಲಿಕ್ಕೆ ನಾವು ಇಷ್ಟಪಡ್ತೀವಿ. ಮೊದಲಿಗೆ ಓಡಾಡಲಿಕ್ಕೆ ಒಂದು ಅಷ್ಟು ತೊಂದರೆ ಆಗೋದು, ಅಷ್ಟು ಫುಲ್ ಇರ್ತಾ ಇತ್ತು. ಹಾಗಾಗಿ ಈ ನಿಟ್ಟಿನಲ್ಲಿ ಬರುವಂಥ ದಿನಗಳಲ್ಲಿ ಮತ್ತೆ ಶಾಲೆ ಪುನರ್ಜೀವ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.